ಹಾಯ್ ಫ್ರೆಂಡ್ಸ್, ಈ ವಸ್ತುಗಳನ್ನು ತಲೆದಿಂಬಿನ ಕೆಳಗೆ ಇಟ್ಟು ಮಲಗಿದರೆ ನಮ್ಮ ಅದೃಷ್ಟ ಕುಲಾಯಿಸುತ್ತದೆ. ಹಾಗಾದರೆ ಯಾವ ವಸ್ತುಗಳನ್ನು ಇಟ್ಟರೆ ನಮ್ಮ ಅದೃಷ್ಟ ಕುಲಾಯಿಸುತ್ತದೆ ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಮೊದಲನೇದಾಗಿ ಏಲಕ್ಕಿಯನ್ನು ಇಟ್ಟು ಮಲಗಿದರೆ ನಮ್ಮ ಅದೃಷ್ಟ ಕುಲಾಯಿಸುತ್ತದೆ. ಹೌದು, ಇನ್ನು ಎರಡನೇದಾಗಿ ಬೆಳ್ಳುಳ್ಳಿಯನ್ನು ಇಟ್ಟರೆ ನಕಾರಾತ್ಮಕ ಶಕ್ತಿ ಏನಿರುತ್ತದೆ ಅದು ನಮ್ಮಿಂದ ದೂರ ಹೋಗುತ್ತದೆ. ಇನ್ನು ತುಳಸಿ ಎಲೆಯನ್ನು ಇಟ್ಟು ಮಲಗಿದರೆ ಸಕಾರಾತ್ಮಕ ಶಕ್ತಿ ಅನ್ನೋದು ನಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತದೆ. ಇನ್ನು ಅರಿಶಿಣದ ಕೊಂಬನ್ನು ಇಟ್ಟರೆ ಸಂಪತ್ತು ಸಿರಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತದೆ. ಇನ್ನು ಒಂದು ರೂಪಾಯಿ ನಾಣ್ಯವನ್ನು ಇಟ್ಟು ಮಲಗಿದರೆ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತದೆ ಮತ್ತು ಸಾಲ ಏನಿರುತ್ತದೆ ನಮಗೆ ಸಾಲದಿಂದ ಮುಕ್ತಿ ಅನ್ನೋದು ಸಿಗ್ತಾ ಹೋಗುತ್ತದೆ. ಇನ್ನು ಲವಂಗವನ್ನು ಇಟ್ಟರೆ ಆದಾಯದ ಹೊಸ ಮೂಲಗಳು ನಮಗೆ ತೆರೆದುಕೊಳ್ಳುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವೆಲ್ಲ ವಸ್ತುಗಳನ್ನು ತಲೆದಿಂಬಿನ ಕೆಳಗಡೆ ಇಟ್ಟು ಮಲಗುವುದರಿಂದ ನಮ್ಮ ಅದೃಷ್ಟ ಅನ್ನೋದು ಕುಲಾಯಿಸ್ತಾ ಹೋಗುತ್ತದೆ. ಹಾಗೆ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching friends.